ಇವತ್ತು ನಮ್ಮ ನೇದಲಗಿ ಕುಟುಂಬದ ಲಗ್ನದ ವ್ಯವಸ್ಥೆಯ ಬಗ್ಗೆ ನಿಮ್ಮೆಲ್ಲರ ಅಭಿಪ್ರಾಯವನ್ನು ಪಡೆಯಲು, ನಿಮ್ಮ ಅಭಿಪ್ರಾಯ ಪ್ರಕಾರ ಯಾವ ರೀತಿಯಾಗಿ ನಾವು ಒಂದು ವ್ಯವಸ್ಥೆಯನ್ನು ರೂಪಿಸಬೇಕು ಅನ್ನೋ ಉದ್ದೇಶ ಸಲುವಾಗಿ ಈ ಒಂದು ಇವತ್ತಿನ ಒಂದು ಸಭೆಯನ್ನು ಕರೆಯಲಾಗಿದೆ. ಇದರಲ್ಲಿ ತಾವೆಲ್ಲರೂ ಒಳ್ಳೆಯವಾದ ಸಜೆಷನ್ಸ್ ಕೊಟ್ಟಿದ್ದೀರಿ. ಇವೆಲ್ಲ ನಿಮ್ಮ ಸು- ಸಲಹೆಗಳನ್ನು ಯಾವ ರೀತಿಯಾಗಿ ನಾವು ಅಳವಡಿಸಬೇಕು ಅಂದ್ರೆ, ಮೇನ್ ಉದ್ದೇಶ ಬಂದಂಥ ಅತಿಥಿಗಳಿಗೆ, ಲಗ್ನಕ್ಕೆ ಬಂದಂಥ ಅತಿಥಿಗಳಿಗೆ ಯಾವುದೇ ಅನಾನುಕೂಲ ಆಗಬಾರ್ದು. ಮತ್ತು ಈ ಲಗ್ನಕ್ಕೆ ವಿಶೇಷವಾಗಿ ಕುಮಾರಸ್ವಾಮಿಯವರು ಪ್ರಥಮವಾಗಿ ಬರುತ್ತಿರುವುದರಿಂದ ಬಹಳ ಉತ್ಸುಕತೆಯಿಂದ ನಮ್ಮ ನಿರೀಕ್ಷೆಗೂ ಮೀರಿ ಜನ ಬರ್ತಾರೆ. ನಾವು ಲಗ್ನ ಕಾರ್ಡ್ ಕೊಡ್ಲಿಲ್ಲ ಅಂದ್ರೂ ಬರ್ತಾರೆ. ಲಗ್ನ ಕಾರ್ಡ್ ಕುಡಿಯಬೇಕಂತೇನಿಲ್ಲ. ಅದಕ್ಕೆ ಮುಖ್ಯವಾಗಿ ಹೆಚ್ಚಿನ ಜನ ಬಂದ್ರೆ, ನಮ್ಮ ಅಪೇಕ್ಷೆಗಿಂತ ನಮ್ಮ ವ್ಯವಸ್ಥೆಗಿಂತ ಹೆಚ್ಚಿಗೆ ಜನ ಬಂದ್ರೆ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋ ಒಂದು ನಮ್ದು ಏನಂತಾರೆ ಪ್ಲ್ಯಾನ್ ಬಿ ಅಂತಾರೆ ಇಂಗ್ಲೀಷ್, ಅದು ಪ್ಲ್ಯಾನ್ ಒಂದು ತಯಾರಿರಬೇಕು. ನಾವು ಇಪ್ಪತ್ತು ಸಾವಿರ ಮಂದಿ ಅಡುಗೆ ಮಾಡಿರ್ತೇವೆ, ಮೂವತ್ತು ಸಾವಿರ ಮಂದಿ ಬಂದ್ರೆ ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕು? ನಾವು ಐದು ಸಾವಿರ ಕಾರಿಂದು ಪಾರ್ಕಿಂಗ್ ಮಾಡಿರ್ತೇವೆ, ಹತ್ತು ಸಾವಿರ ಕಾರ್ ಬಂದ್ರೆ ಏನು ಮಾಡಬೇಕು? ಅದರ ಒಂದು ವ್ಯವಸ್ಥೆ ನಮ್ಮಲ್ಲಿ ಬ್ಯಾಂಕ್ ಪ್ಲ್ಯಾನ್ ಬಿ ಇರಬೇಕು. ಇದಕ್ಕೆ ಅವರೆಲ್ಲ ಮಾಡ್ಯಾರ. ಈ ಮುಖ್ಯವಾಗಿ ಕೆಲಸ ಏನದ, ಕುಮಾರಣ್ಣವರು ಮೊದಲು ಇಂಡಿಯೊಳಗೆ ಇಳಿತಾರೆ. ಇಂಡಿಯೊಳಗೆ ಹೆಲಿಕಾಪ್ಟರ್ ಇಳ್ಬೇಕು. ಅದನ್ನು ನಾವು ಅವರನ್ನು ನಾವು ಇವತ್ತು ಬೈ ರೋಡ್ ಅಲ್ಲಿ ಸಾಲ್ಟಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಆವಾಗ ಬೈ ರೋಡ್ ಹೋಗುವಾಗ ಏನೊಂದು ಈ ಇವು ಬಂಟಿಂಗ್ ಬಂಟಿಂಗ್ಸ್ ಅನ್ನುವಲ್ಲ ವ್ಯವಸ್ಥೆ ಈಗಾಗಲೇ ಅವ್ರು ಮಾಡ್ಲಿಕ್ಕೆ ಅಂತ ಹೇಳ್ಯಾರ ಅಲ್ಲಿ ಕೆ ಬಿಂದ ಅಲ್ಲಿ ತನಕ. ಮತ್ತು ನಮ್ಮ ಕೆಲವೊಂದು ಕಾರ್ಯಕರ್ತರು ಒಂದು ಅಭಿಮಾನ ಸಜೆಷನ್ ಕೊಟ್ಟಾರೆ, ಬಸವೇಶ್ವರ ಚೌಕ ನಿಂದಿರಿಸಿ ನಾವು ಹೂವಿನ ಹಾಕಿ ಸನ್ಮಾನ ಮಾಡೋಣ. ಅದು ಬಹಳ ಒಳ್ಳೆಯ ಸೂಚನೆ ಅದು, ಅದನ್ನು ಮಾಡೋಣ. ಇದು ಅಲ್ಲದೆ, ಇಷ್ಟಲ್ಲದೆ ನಮ್ಮ ನೇದಿರ ಜೊತೆ ನಾವು ಚರ್ಚೆ ಮಾಡಿ ಇಪ್ಪತ್ತೆಂಟಕ್ಕೆ ಇನ್ನೊಂದು ಮೀಟಿಂಗ್ ಕರೆಯೋದು. ಕರೆದು ಎವ್ರಿಥಿಂಗ್ ಬರೀ ಬಾಯಿಲಿ ಅಲ್ಲ, ಕಾಗದ್ನಾಗ ಅ ಬ ಕ ಡ, ಊಟದ ಹಿಂಗೆ, ಸಿಟ್ಟಿಂಗ್ ಹಿಂಗೆ, ಕುರ್ಚಿ ಹಿಂಗೆ, ಪ್ಲ್ಯಾನಿಂಗ್ ಹಿಂಗೆ, ರಿಸೀವ್ ಹಿಂಗೆಲ್ಲ ಅದ್ರಾಗ ಯಾರ್ಯಾರು ಇರ್ಬೇಕು ಒಂದು ಲಿಸ್ಟೇ ಮಾಡಿಬಿಡೋದು. ಮಾಡಿ ಲಿಸ್ಟ್ ಜವಾಬ್ದಾರಿ ಅವರು ಒಪ್ಪಿಸ್ಬಿಡೋದು. ಹೀಗೆ ಮಾಡೋದ್ರಿಂದ ಯಾವ ಅಸ್ತವ್ಯಸ್ತ ಆಗೋದಿಲ್ಲ. ಬಹಳ ಮಹತ್ವ ವಿಷಯ ನಾನು ನೋಡಿದ್ದೇನೆಂದ್ರೆ, ಬಹಳ ಬಹಳಷ್ಟು ರಾಜಕಾರಣಿಗಳ ಲಗ್ನಕ್ಕೆ ನಾ ಹೋಗಿದ್ದೆ. ಎಲ್ಲಿ ಹೋದಲ್ಲಿ ಯಾರಿಗೂ ಊಟ ಸಿಕ್ಕಿಲ್ಲ. ನಾ ಹತ್ತು ಕೋಟಿ ಖರ್ಚು ಮಾಡಿದ್ದೀನಿ, ಇಪ್ಪತ್ತು ಕೋಟಿ ಮಾಡಿ ಅಂತ ಹೇಳೋದು. ಉಳ್ಳಕ್ಕೆ ಯೋಗ್ಯತೆ ಇಲ್ಲ ಸುಳ್ಳು ಮಕ್ಕಳು ಬಲ್ಲಿ. ಅದು ಆಗಬಾರ್ದು. ನಿಮ್ಗೆ ಸ್ವಲ್ಪ ಹಾಳಾಗಲ್ಲ. ಹತ್ತು ಸಾವಿರ ಇಪ್ಪತ್ತೈದು ಸಾವಿರ ಮಂದಿರಲ್ಲ, ಮೂವತ್ತು ಸಾವಿರ ಮಂದಿ ಊಟ ಮಾಡ್ರಿ. ಐದು ಸಾವಿರ ಮಂದಿ ಊಟದ ಎಲ್ಲ ಹಾಸ್ಟ್ಲಿಗೆ ಹಂಚಿ ಬರೋದು. ಖರೆ ಯಾವನೂ ಒಬ್ರು ಉಳ್ಳಾರ್ದೆ ಹೋಗಬಾರ್ದು. ಏನು ಈ ನಾವು ಸಿಗಲಿಲ್ಲದೆ ಖಾಲಿ ಬಂದವ್ರಿಗೆ ಆ ಡಾಬಾದಾಗ ಉಂಡ್ರಿ ಅಂತಂದ್ರೆ ನಮ್ಮ ಮರ್ಯಾದೆ ಹೋಗ್ತದೆ, ಕುಮಾರಣ್ಣವ್ರ ಮರ್ಯಾದೆ ಹೋಗ್ತದೆ. ಅದಕ್ಕೆ ನಾನು ಎದುರು ಹೇಳೋದು ಇಷ್ಟೇ, ನಿಮ್ಮ ಊಟದ ವ್ಯವಸ್ಥೆ ಯಾವತ್ತೂ ನಿಮ್ಮ ಎಕ್ಸ್ಪೆಕ್ಟೆಡ್ ನಂಬರ್ಗಿಂತ ಡಬಲ್ ಇರಬೇಕು. ಇದೊಂದು ಬಿಟ್ಟು ಉಳಿದದ್ದು ನಮಗೇನು ಸಜೆಷನ್ ಇಲ್ಲ. ನಮಸ್ಕಾರ.